ಕೆದಂಬಾಡಿ ಕ್ಷೇತ್ರದಲ್ಲಿ ಈಗ ಉಪಚುನಾವಣೆ ನಡೀತಾ ಇದೆ. ಇವತ್ತು ಭಾಸ್ಕರ್ ಅವರು ನಿಧನದ ನಂತರ ಈ ಚುನಾವಣೆ ಅನಿವಾರ್ಯವಾಗಿ ಬಂದಿದೆ ನಮಗೆ. ಈಗಾಗಲೇ ತ್ರಿಕೋನ ಸ್ಪರ್ಧೆ ಏರ್ಪಾಡಾಗಿದೆ ಇಲ್ಲಿ. ಕಾಂಗ್ರೆಸ್ಸು ಮತ್ತು ಎಸ್ ಡಿ ಪಿ I ಮತ್ತು ಮಾತೃಪಕ್ಷವಾದ ಬಿ ಜೆ ಪಿ ಈಗ ತ್ರಿಕೋನ ಸ್ಪರ್ಧೆಯಲ್ಲಿ ಈಗ ನಡೀತಾ ಇದೆ. ಈಗಾಗಲೇ ಮತದಾರರು ನಮ್ಮ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿ ಕಡೆ ಒಮ್ಮತವನ್ನು ಬೆಂಬಲಿಸ್ತಾ ಇದ್ದಾರೆ. ಸಾಧಾರಣ ಈಗ ಮೂವತ್ತೊಂದು ಪರ್ಸೆಂಟ್ ಓಟ್ ಈಗ ಪೋಲಾಗಿ ಆಗಿದೆ. ಅದರಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಬಿ ಜೆ ಪಿಯ ಪರವಾಗಿ ನಮ್ಮ ಮತದಾರರು ಬಂದು ಮತದಾನ ಮಾಡಿದ್ದಾರೆ.
ಹ್ಮ್
ಹಾಗಾಗಿ ಗೆಲುವಿಗೆ ಏನು ತೊಂದರೆ ಆಗುವುದಿಲ್ಲ ಅಂತೇಳಿ ನಮ್ಮ ನಿರೀಕ್ಷೆ.
ಹ್ಮ್
ಅವರ ಆಧ್ಯಾತ್ಮಿಕ ಹೆಚ್ಚಿನ ಅಂತರದಿಂದ ಅವನು ಜಯ ವಿಜಯಿ ಆಗ್ತಾನೆ ಮೋಹನ್ ಅಂತೇಳಿ ನಾವು ಭಾವಿಸ್ತೇವೆ.
ಓಕೆ, ತ್ರಿಕೋನ ಸ್ಪರ್ಧೆಯಿಂದ ಲಾಭವ ನಷ್ಟವಾ?
ತ್ರಿಕೋನ ಸ್ಪರ್ಧೆಯಿಂದ ಬಿ ಜೆ ಪಿಗೆ ಯಾವತ್ತೂ ಲಾಭನೇ ಇದೆ.
ಹ್ಮ್
ಎಸ್ ಡಿ ಪಿ ಅವರು ತಮ್ಮ ಕಾಂಗ್ರೆಸ್ ಮತ್ತು ಮತದಲ್ಲಿ ಬೇರ್ಪಡಾದ ಕಾರಣ ನಮಗೆ ಅದರಲ್ಲಿ ಲಾಭಾಂಶವೇ ಜಾಸ್ತಿ ಇದೆ.
ಹ್ಮ್ ಹ್ಮ್ ಓಕೆ, ಸೊ ಅದು ನಿಮಗೆ ಪ್ಲಸ್ ಆಗ್ಬೋದು.
ಅದರಲ್ಲಿ ನೂರಕ್ಕೆ ನೂರು ಭಾಗ ನಮ್ಮ ಭಾಗಷ್ಟು ನಾವು ಜಯಶಾಲಿ ಆಗ್ತೇವೆ ಅಂತ ಇಲ್ಲ ಭಾವನೆ.
Okay, thank you.
Kedambadi ಗ್ರಾಮ ಪಂಚಾಯತ್ನ ಉಪಚುನಾವಣೆಯ ನಾಲ್ಕನೇ ವಾರ್ಡಿನ ಉಪಚುನಾವಣೆ ಬಹಳ ಭರದಿಂದ ಸಾಗ್ತಾ ಇದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಮೆಲ್ವಿನ್ ಅವರು ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಅದು ಬಹಳ ಜನರು ಉತ್ಸುಕದಿಂದ ನಮ್ಮ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಯ ಒಂದು ಯೋಜನೆಯು ಸರ್ಕಾರದ ಎಲ್ಲ ಜನರಿಗೆ ತಲುಪಿದೆ. ಆ ಪ್ರಕಾರವಾಗಿ ಜನರು ಬಹಳ ಉತ್ಸುಕರಾಗಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಎಲ್ಲ ಜನರು ವಾಳ್ತಿದ್ದಾರೆ. ಎಲ್ಲ ನಮ್ಮ ಕಾರ್ಯಕರ್ತರಲ್ಲಿ ಈ ಊರಿನ ಎಲ್ಲ ಕಾರ್ಯಕರ್ತರು, ವಲಯಾಧ್ಯಕ್ಷರು ಸೇರಿ ಅತಿ ಹೆಚ್ಚು ಶ್ರಮವನ್ನು ವಹಿಸಿ ಈ ಒಂದು ಮೆಲ್ವಿನ್ ಅವರನ್ನು ಉಪಚುನಾವಣೆಯಲ್ಲಿ ವಿಜಯ ಗಳಿಸುವಂಥ ಎಲ್ಲ ಭರವಸೆ ನಮಗಿದೆ. ಆ ಮೂಲಕ ಮಾನ್ಯ ಪುತ್ತೂರಿನ ಶಾಸಕರ ಅಭಿವೃದ್ಧಿ ಮತ್ತು ಪುತ್ತೂರಿನ ಜ ಜನರ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಈ ವರ್ಷ ಈ ಸಲ ಉಪ್ ಈ ಒಂದು ಉಪಚುನಾವಣೆಯಲ್ಲಿ ಕೂಡ ನಾವು ವಿಜಯವೇ ವಿಜಯ ಆಗುತ್ತೆ ಎನ್ನುವ ಜ ಜಯಭೇರಿ ಬಾರಿಸ್ತೇವೆ ಎಂಬ ಭರವಸೆ ನಮಗಿದೆ. ಅದು ಅಲ್ಲದೆ ನಮ್ಮ ಅರಿಯಡ್ಕ ಉಪಚುನಾವಣೆಯ ವಿಜಯ ವಿನಯಕುಮಾರ್ ಕೂಡ ಒಂದು ವಿಜಯ ಆಗುವ ಸಂಭವ ಇದೆ. ಅದೇ ರೀತಿ ನಾವು ಎರಡು ಚುನಾವಣೆ ಕೂಡ ಪುತ್ತೂರು ಬ್ಲಾಕಿಗೆ ಸಂಬಂಧಪಟ್ಟ ಎರಡು ಉಪಚುನಾವಣೆ ಕೂಡ ನಾವು ಗೆಲ್ತೇವೆ ಎಂಬ ಭರವಸೆ ನಮಗಿದೆ.
Okay, ಕೆದಂಬಾಡಿಯಲ್ಲಿ ತ್ರಿಕೋನ ಸ್ಪರ್ಧೆ ಇದೆ, ಏನು ಹೇಳ್ತೀರಾ ಅದರ ಬಗ್ಗೆ?
ಕೆದಂಬಾಡಿಯಲ್ಲಿ ತ್ರಿಕೋನ ಸ್ಪರ್ಧೆ ಆದರೂ ಕೂಡ ನಮ್ಮ ಸರ್ಕಾರದ ಯೋಜನೆಗಳು, ಶಾಸಕರ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಜನರು ಬಹಳ ನಮ್ಮ ಬಗ್ಗೆ ಒಲವು ತೋರಿಸ್ತಿದ್ದಾರೆ. ಅವರವರ ಪಕ್ಷದಲ್ಲಿ ಅವರವರು ಒಂದು ಉಮೇದುವಾರಿಕೆ ಸಲ್ಲಿಸುವುದು ಅದವರವರ ಕರ್ತವ್ಯ. ಆದರೂ ಜನರು ನಮ್ಮ ಹತ್ರ ಜಾಸ್ತಿ ವಾಲ್ತಾ ಇದ್ದಾರೆ. ನಮಗೆ ವಿಜಯ ಗಳಿಸುವ ಫುಲ್ ಭರವಸೆ ನಮಗಿದೆ.
ಎಲ್ಲರಿಗೂ ಶುಭಕಾಮನೆಯನ್ನು ಸಲ್ಲಿಸುತ್ತಾ ನಾನು K A Siddique, Social Democratic Party of India Puttur ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷನಾಗಿರ್ತೇನೆ. ಇವತ್ತು ಪುತ್ತೂರು ವಿಧಾನಸಭಾ ಕ್ಷೇತ್ರದ ಮೂರು ಕಡೆ ಪಂಚಾಯತ್ನ ಉಪಚುನಾವಣೆ ನಡೀತಾ ಇದೆ. ಅದರಲ್ಲಿ ಒಂದು ಕೆದಂಬಾಡಿಯ ನೂರ ಎಂಬತ್ತೆಂಟನೇ ವಾರ್ಡ್ ಆಗಿರ್ತದೆ. ಈ ಒಂದು ವಾರ್ಡ್ನಲ್ಲಿ ನಮ್ಮ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಬೆಂಬಲಿತ ಅಭ್ಯರ್ಥಿಯಾಗಿ ಅಬ್ದುಲ್ ರಫೀಕ್ರವರು ಚುನಾವಣೆ ಕಣಕ್ಕಿಳಿದಿದ್ದಾರೆ. ಇವತ್ತಿನ ಈ ಚುನಾವಣೆಯಲ್ಲಿ ಮತದಾರರ ಒಲವು, ಕ ನಾವು ಕೆಲವು ದಿನಗಳಿಂದ ಮತ ಬೇ ಬೇಟೆಯನ್ನು ಮಾಡ್ತಾ ಇರುವಾಗ ಜನರ ಒಲವು ಇವತ್ತು ರಫೀಕ್ನ ಕಡೆ ಬಂದಿದೆ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಯಾಕಂತೇಳಿದರೆ ಕಳೆದ ಎರಡು ಸಾವಿರದ ಕಳೆದ ಚುನಾವಣೆಯಲ್ಲಿ ಸ್ವಲ್ಪ ಅನ್ ಸ್ವಲ್ಪ ಮತದಿಂದ ಸೋತಂತಹ ರಫೀಕ್ರವರು ಬಹಳ ಒಳ್ಳೆಯ ವ್ಯಕ್ತಿತ್ವ, ಎಲ್ಲರೊಟ್ಟಿಗೆ ಒಳ್ಳೆಯ ಒಡನಾಡಿಟ್ಟುಕೊಂಡು ಎಲ್ಲರಿಗೂ ಸ್ನೇಹದಿಂದ ಇದು ಮಾಡುವಂಥ ಸಹೋದರ ಭಾವನೆಯಿಂದಿರುವಂತಹ ಎಲ್ಲ ಜಾತಿ ಸಮುದಾಯದಲ್ಲಿ ಒಳ್ಳೆಯ ಮಿತ್ರತ್ವವನ್ನು ಹೊಂದಿಕೊಂಡಿರುವಂಥ ಒಂದು ವ್ಯಕ್ತಿಯಾಗಿರುತ್ತಾರೆ ನಮ್ಮ ಅಬ್ದುಲ್ ರಫೀಕ್ರವರು. ಆ ಕಾರಣದಿಂದ ಈ ಸಲ ಹೇಗಾದರೂ ಮಾಡಿ ರಫೀಕ್ರವನ್ನು ಗೆಲ್ಲಿಸಬೇಕು ಅಂತೇಳಿ ಎಲ್ಲ ಮತದಾರರು ಕೂಡ ನಮ್ಮೊಂದಿಗೆ ಹೆಜ್ಜೆಯನ್ನಿಟ್ಟಿದ್ದಾರೆ. ಮನ್ ನಾಳೆ ನಾಳೆ ನಡೆಯುವಂತಹ ಈ ಫಲಿತಾಂಶದಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಅಭ್ಯರ್ಥಿಯಾದಂಥ ಅಬ್ದುಲ್ ರಫೀಕ್ರವರು ಬಹಳ ಅಂತರದಿಂದ ವಿಜಯಿಯಾಗುತ್ತಾರೆ ಅಂತ ಭರವಸೆ ನಮಗಿದೆ. ಆದ ರೀತಿ ಒಂದು ಕ್ಷೇತ್ರಾದ್ಯಂತ ಒಳ್ಳೆಯ ನಮಗೆ ಸಪೋರ್ಟು ಕೂಡ ಇದೆ. ಇವತ್ತು ಕೂಡ ಮತದಾರರು ಬಹಳ ಈವಾಗಲೇ ಒಂದು ಮೂವತ್ತು ಪರ್ಸೆಂಟ್ ಶೇಕಡ ಮತದಾನ ನಡೆದಿದೆ. ನಮ್ಮ ಮತದಾರರು ಕೂಡ ಬಂದಿರ್ತಾರೆ ಎಲ್ಲರೂ. ಆದ ಕಾರಣ ಎಲ್ಲ ನಮ್ಮ ಈ ಕೆದಂಬಾಡಿಯ ಮತದಾರರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ನಾನು ನಹುಷ ಅಂತ, ಪುತ್ತೂರು ಗ್ರಾಮಾಂತರ ಬಿ ಜೆ ಪಿ ಮಂಡಲದ ಕೋಶಾಧಿಕಾರಿ ಹಾಗೂ ನಮ್ಮ ಮಾಡ್ನೂರು ಇವತ್ತಿನ ಈ ಬೈ ಎಲೆಕ್ಷನ್ನ ಉಸ್ತುವಾರಿ ಬಿ ಜೆ ಪಿ. ನಮ್ಮ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಹರೀಶ್ ಕುಮಾರ್ ಎ ಕೆ ಮಾಡನ್ನೂರವರು ಬ್ಯಾಟ್ ಚಿಹ್ನೆಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇದೊಂದು ಇವತ್ತು ಒಂದು ವರ್ಷದ ಅವಧಿಗಿರುವಂತಹ ಬೈ ಎಲೆಕ್ಷನ್. ಈಗಾಗಲೇ ಒಂದು ಏಳ್ನೂರ ಮೂವತ್ತೈದು ಮತದ ಪೈಕಿ ಸಾಧಾರಣ ಇನ್ನೂರ ಇಪ್ಪತ್ತು ಮತದಾನ ಈಗಾಗಲೇ ಆಗಿದೆ. ಈ ಸಲದ ಒಂದು ಹವಾಮಾನ ಅಂದರೆ ನಮಗೆ ಎಲ್ಲರೂ ನಮ್ಮ ಒಂದು ಅಭ್ಯರ್ಥಿಯ ಪರವಾಗಿ ಮತವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಈ ಸಲ ಒಂದು ಗೆಲುವು ನಮ್ಮದೇ ಅಂತ ಹೇಳುವ ಒಂದು ನಿರೀಕ್ಷೆಯಲ್ಲಿದ್ದೇವೆ. ಈಗಾಗಲೇ ಪಂಚಾಯತು ಸಹ ನಮ್ಮ ಬಿ ಜೆ ಪಿ ಬೆಂಬಲಿತ ಪಂಚಾಯತ್ ಆಗಿ ಉಂಟು. ನಮ್ಮ ಅಧ್ಯಕ್ಷರು ಶ್ರೀಯುತ ಸಂತೋಷ್ ಕುಮಾರ್ ಅವರು ಭಾಳಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಆದ ಕಾರಣ ಈ ಭಾಗದ ಜನರು ನಮಗೆ ಒಂದು ನಮ್ಮ ಅಭ್ಯರ್ಥಿ ಹರೀಶರವರಿಗೆ ಆಶೀರ್ವಾದ ಮಾಡಿ ಬಹುಮತದಿಂದ ಗೆಲ್ಲಿಸ್ತಾರೆ ಎಂಬ ಆಶಯ ನಮಗೆ ಉಂಟು.
ಓಕೆ, ಈಗ ನೇರ ಸ್ಪರ್ಧೆ ಇದೆ.
ಹೌದು.
ನಿಮಗೆ ಯಾವುದು ಪ್ಲಸ್, ಯಾವುದು ಪಾಸಿಟಿವ್ ಅಂತ ಇದೆ?
ಯಾಕೆ ಅಂತ ಹೇಳಿದರೆ, ಈಗ ಏನಾಗಿದೆ ಅಂತ ಹೇಳಿದರೆ, ನಮ್ಮ ಎರಡು ವರ್ಷದಿಂದ ನಮ್ಮ ರಾಜ್ಯದಲ್ಲಿ ಬಿ ಜೆ ಕಾಂಗ್ರೆಸ್ ಆಡಳಿತ ಉಂಟು. ಅವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಎರಡು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ನಮ್ಮ ಈ ಒಂದು ಭಾಗಕ್ಕೆ ಆಗ್ತಾ ಇಲ್ಲ. ಆದ ಕಾರಣ ಜನರಿಗೂ ಸಹ ನಮ್ಮ ಮೇಲೆ ಒಂದು ಓಟು ಕೊಡುವ ಒಂದು ನಿರೀಕ್ಷೆ ನಮ್ಮಲ್ಲಿ ಉಂಟು. ಮತ್ತು ಈಗಾಗಲೇ ನಮ್ಮದು ಪಂಚಾಯತ್ ನಮ್ಮ ಬಿ ಜೆ ಪಿ ಬೆಂಬಲಿತ ಪಂಚಾಯತ್ ಇರುವ ಕಾರಣ ಸುಮಾರು ಅಭಿವೃದ್ಧಿ ಕಾರ್ಯ ಈಗಾಗಲೇ ಆಗಿದೆ. ಆದ್ದರಿಂದ ನಮಗೆ ಬಹುಮತ ಸಿಗ್ತದೆ ಅಂತ ಹೇಳುವಂಥ ಒಂದು ನಿರೀಕ್ಷೆ ಉಂಟು.
ಅರಿಯಡ್ಕ ಗ್ರಾಮ ಪಂಚಾಯತು ಇದು ನಮ್ಮ ಆಕಸ್ಮಿಕವಾದ ಒಂದು ಡೆತ್ತಿನಿಂದಾಗಿ ಬಂದಂಥ ಒಂದು ಎಲೆಕ್ಷನು. ಇಲ್ಲದಿದ್ದು ಕಾಂಗ್ರೆಸ್ಸಿನ ಭದ್ರಕೋಟೆ. ಕಾವು ಅಂತ ಹೇಳಿದರೆ ಕಾಂಗ್ರೆಸ್ ಭದ್ರಕೋಟೆ. ಅದರಲ್ಲಿ ಇದು ಹೇಗೂ ಕಾಂಗ್ರೆಸ್ಸಿನ ಒಂದು ಜಾಗವೇ ಮೈನು. ಇಲ್ಲಿಗೆ ನೂರಕ್ಕೆ ನೂರು ಅಂತ ಆಗ್ತದೆ, ಕಾಂಗ್ರೆಸ್ ಗೆಲ್ತದೆ. ಬಿ ಜೆ ಪಿಯವರಿಗೆ ನಿರಾಶೆ ಆಗಿ ಹೋಗಬೇಕು. ಅವ್ರು ನಿಂತದ್ದೇ ವೇಸ್ಟು, ಅವರಿಗೆ ನಮಗೆ ಬಿಟ್ಟು ಕೊಡ್ಬೋದಿತ್ತು. ಆದರೂ ನಾವೆಂತ ಮಾಡಿದ್ದೇವೆ, ಅವರು ಆಲ್ರೆಡಿ ನಾವು ಕಾಂಗ್ರೆಸ್ನವರು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಗೆಲ್ತೇವೆ. ಮತ್ತು ನಮ್ಮ ಶಾಸಕರು ಭಾಳ ಒಳ್ಳೆಯ ಶಾಸಕರಾಗಿದ್ದಾರೆ ನೋಡಿ. ಈಗ ಎಲ್ಲ ಕಾರ್ಯದಲ್ಲಿ ಭಾಳ ಉತ್ಸಾಹದಿಂದ ಕೆಲಸ ಮಾಡ್ತಾರೆ. ರೋಡಿನ ಕೆಲಸ ಆಗಲಿ, ಬಾಕಿ ಕೆಲಸ ಆಗಲಿ. ಹಾಗೆ ಸಿದ್ದರಾಮಯ್ಯವರು ಎರಡು ಸಾವಿರ ಹೆಂಗಸರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಮನೆಯವರಿಗೆ ಕರೆಂಟ್ ಫ್ರೀಯಾಗಿ ಕೊಡ್ತಾರೆ. ಇದರೆಲ್ಲ ಗ್ಯಾರಂಟಿಗಳನ್ನು ಇದು ಮಾಡಿ ಅಂತ ಮಾಡ್ತಾರೆ. ಜನಗಳು ಕಾಂಗ್ರೆಸ್ಸಿಗೆ ಓಟು ಕೊಡ್ತಾರೆ. ನೂರಕ್ಕೆ ನೂರು ನಮ್ಮ ಈ ವಾರ್ಡ್ನಲ್ಲಿ ಕಾಂಗ್ರೆಸ್ ಬರ್ತದೆ, ಅದಕ್ಕೆ ಡೌಟೇ ಇಲ್ಲ.
ಓಕೆ, ಅಂದರೆ ನಿಮ್ಮ ಸ್ಪರ್ಧೆ ನಿಮ್ಮ
ಸ್ಪರ್ಧೆ ಫೈಟೇ ಫೈಟು. ನಾವು ಬಿ ಜೆ ಪಿಗೆ ಯಾವಾಗಲೂ ಫೈಟೇ, ನಾವು ಯಾವಾಗಲೂ ಬಿ ಜೆ ಪಿಗೆ ಫೈಟು. ನೂರಕ್ಕೆ ನೂರು ನಮ್ಮ ಇಲ್ಲಿ ಇದು ಅರಿಯಡ್ಕ ಗ್ರಾಮದಲ್ಲಿ ಕಾವು ಅಂತ ಹೇಳೋದು ಕಾಂಗ್ರೆಸ್ಸಿನ ಭದ್ರಕೋಟೆ ಅಲ್ಲಮ್ಮ. ಇಲ್ಲಿ ನಮ್ಮ ಹೇಮನಾಥ್ ಶೆಟ್ಟಿ ಇದ್ದಾರೆ, ಶಶಿಯಕ್ಕ ಇದ್ದಾರೆ, ನಮ್ಮ ನೋಡಿ ಅಧ್ಯಕ್ಷರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ. ಎಲ್ಲ ಜನರುಗಳು ಇಲ್ಲಿಗೆ ಬರುವಾಗ ಒಂದು ಇದು ಕೊಡ್ತಾರೆ, ಎಂತೊಂದು ಇಂಟ್ರೆಸ್ಟ್ ಕೊಟ್ಟೇ ಬರ್ತಾರೆ. ನೋಡಿ ನಮ್ಮ ಹುಡುಗ ನೋಡಿ ಎಷ್ಟು ಕ್ಯಾಂಡಿಡೇಟ್ ನೋಡಿ ಎಷ್ಟು ನಗುಮುಖದೊಂದಿಗೆ ಕಾಣುವಾಗಲೇ ಖುಷಿ ಆಗೋದಿಲ್ಲ ನಿಮಗೆ. ಯಾವುದೇ ಆಗಲಿ ನಮ್ಮ ಎಲ್ಲ ಕಾರ್ಯದಲ್ಲೂ ಕಾಂಗ್ರೆಸ್ಸು ನೂರಕ್ಕೆ ನೂರು ಇಲ್ಲಿ ಬರ್ತದೆ, ಅದಕ್ಕೆ ಡೌಟ್ ಇಲ್ಲ. ನಮ್ಮ ಸಿದ್ದರಾಮಯ್ಯನ ಗ್ಯಾರಂಟಿ, ಡಿ ಕೆ ಶಿವಕುಮಾರ್ನವರ ಆ ಒಂದು ಧೈರ್ಯ, ನಮ್ಮ ashok rai ಅವರ ನೇತೃತ್ವ, ಎಲ್ಲ ಕಾವು ಹೇಮನಾಥ್ ಶೆಟ್ಟಿಯವರು ಬಾಕಿ ಎಲ್ಲ ಇದ್ದಾರೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಾವೆಲ್ಲ ಇಲ್ಲಿದ್ದೇವೆ. ನೂರಲ್ಲಿ ನೂರು ನಮಗೆಂತಾಗ್ತದೆ, ಕಾಂಗ್ರೆಸ್ ಗೆಲ್ತೇವೆ ಅಂತೇಳಿ ವಿಶ್ವಾಸ ಪೂರ್ಣ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ನನ್ನ ಆಯ್ಕೆ ಆಶೀರ್ವಾದ.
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 ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಜನಸಾಮಾನ್ಯರ ನಂಬಿಕೆಯ ಪ್ರತಿಬಿಂಬ ಉಳಿತಾಯ ಯೋಜನೆಯೊಂದಿಗೆ ಅದೃಷ್ಟದ ಭರವಸೆ. ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.